ನಾಡಿನ ಸಮಸ್ತ ವಿದ್ಯಾರ್ಥಿ ಬಳಗಕ್ಕೆ ಸ್ವಾಗತ. ಸ್ಪರ್ಧಾಸಸ್ ಯೂಟ್ಯೂಬ್ ಚಾನಲ್ ಮೂಲಕ ನಿರಂತರವಾಗಿ ನಡೀತಿರ್ತಕ್ಕಂಥ ಕನ್ನಡ ಸಾಹಿತ್ಯದ ಸರಣಿ ತರಗತಿಗಳು. ಇವತ್ತಿನ ಒಂದು ತರಗತಿಯಲ್ಲಿ ಕನ್ನಡದ ಪ್ರಮುಖ ಶಾಸನಗಳ ಕುರಿತು ಚರ್ಚಿಸೋಣ. ಈ ಶಾಸನಗಳ ಕುರಿತು ಚರ್ಚಿಸೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ಬೌದ್ಧರೇ ಕನ್ನಡ ಭಾಷೆಯ ಆದಿಕವಿಗಳು ಎಂದವರು ಯಾರು? ಈಗಾಗಲೇ ಈ ಒಂದು ಪ್ರಶ್ನೆಗಳು ಹಿಂದಿನ ಒಂದು ಕ್ಲಾಸಿನಲ್ಲಿ ಮಾಡಿರ್ತಕ್ಕಂಥ ವಿಷಯ ಆಧಾರಿತ ಪ್ರಶ್ನೆಗಳಾಗಿವೆ. ಬೌದ್ಧರೇ ಕನ್ನಡ ಭಾಷೆಯ ಆದಿಕವಿಗಳು ಎಂದವರು ಟಿ ಎಸ್ ವೆಂಕಣ್ಣಯ್ಯ ಅವರು. ಆನಂತರ ಶಾತವಾಹನರ ದೊರೆ ಹಾಲ ಮಹಾರಾಜನು ಬರೆದಂಥ ಗಾಥಾ ಸಪ್ತಸತಿ ಯಾವ ಭಾಷೆಯಲ್ಲಿದೆ? ಉತ್ತರ ಪ್ರಾಕೃತ ಭಾಷೆಯಲ್ಲಿದೆ. ನಂತರ ಕನ್ನಡಿಗರನ್ನ ಕರುನಾಡರ್ ಎಂದು ಸಂಬೋಧಿಸಿದ ಶಿಲ್ಪದಿಗಾರಂ ಕೃತಿಯು ಯಾವ ಭಾಷೆಯಲ್ಲಿದೆ? ಶಿಲ್ಪದಿಗಾರಂ ಎಂಬ ಕೃತಿಯು ತಮಿಳು ಭಾಷೆಯಲ್ಲಿದೆ. ಇದು ಸಂಗಮ್ ಸಾಹಿತ್ಯದ ಪ್ರಮುಖವಾಗಿರುವಂಥ ಒಂದು ಕೃತಿ. ಇಸಲ್ ಎಂಬುದೇ ಕನ್ನಡದ ಮೊದಲ ಪದ ಎಂದವರು ಯಾರು? ಇಸಲ್ ಎಂಬುದು ಕನ್ನಡದ ಮೊದಲ ಪದ ಎಂದವರು ಡಿ ಎಲ್ ನರಸಿಂಹಾಚಾರ್ಯರವರು ಇದನ್ನು ಹೇಳ್ತಾರೆ. ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಯಾರು? ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಎಂ ಚಿದಾನಂದ ಮೂರ್ತಿಯವರು. ಪ್ರಮುಖವಾಗಿ ಶಾಸನಗಳ ನೋಡುವುದಕ್ಕಿಂತ ಮುಂಚೆ ಇವತ್ತು ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮೆಲ್ಲ ಗೆಳೆಯರಿಗೆ ಶೇರ್ ಮಾಡಿ. ಈ ಒಂದು ಏನಾದರೂ ಬದಲಾವಣೆಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಕಮೆಂಟ್ ಮೂಲಕ ನಿಮ್ಮ ಒಂದು ಅನಿಸಿಕೆಗಳನ್ನು ನೀವು ತಿಳಿಸ್ಬೋದು. ಎಲ್ಲ ಬದಲಾವಣೆಗಳನ್ನು ಮುಂದಿನ ತರಗತಿಯಲ್ಲಿ ಮಾಡುವಂಥ ಪ್ರಯತ್ನ ಸ್ಪರ್ಧಾಸಸ್ ಯೂಟ್ಯೂಬ್ ಚಾನಲ್ ಮಾಡ್ತದೆ. ಮೊದಲನೆಯದಾಗಿ ಶಾಸನಗಳು. ಶಾಸನ ಎಂಬ ಪದವು ಕಾನೂನು ಎಂಬ ಅರ್ಥವನ್ನು ನೀಡುವಂತಿದ್ದರೆ ಪ್ರಾಚೀನ ಕಾಲದಲ್ಲಿ ಆ ಪದವು ರಾಜರ ಆಜ್ಞೆಗಳಿಗೆ ಸಂಬಂಧಪಟ್ಟಿದ್ದಾಗಿದೆ. ಈಗ ನಾವು ಶಾಸನಗಳನ್ನು ನೋಡ್ತೀವಿ, ಸಂವಿಧಾನದಲ್ಲಿ ಎಷ್ಟೋ ಶಾಸನಗಳನ್ನು ಮಾಡ್ತಾರೆ, ಅವುಗಳು ಕಾನೂನುಗಳನ್ನು ನಾವು ಸರ್ಕಾರಗಳು ಶಾಸನ ಹೊರಡಿಸಿವೆ, ಸರ್ಕಾರಗಳು ಕಾನೂನನ್ನು ಹೊರಡಿಸಿವೆ ಅನ್ನೋ ಅರ್ಥವನ್ನು ನೀಡುವಂತಿದ್ದರೆ, ಆದರೆ ಪ್ರಾಚೀನ ಕಾಲದಲ್ಲಿ ಆ ಪದವು ರಾಜರ ಆಜ್ಞೆಗಳಿಗೆ ಸಂಬಂಧಪಟ್ಟಿರ್ತದೆ. ಶಾಸನಗಳನ್ನು ಆಂಗ್ಲ ಭಾಷೆಯಲ್ಲಿ ಇನ್ಸ್ ಇನ್ಸ್ಕ್ರಿಪ್ಷನ್ ಅಂತ ಕರೀತಾರೆ. ಪ್ರಮುಖವಾಗಿ ನೋಡಬೇಕಾದ್ರೆ ಶಾಸನ ಎಂಬ ಪದವು ಸಂಸ್ಕೃತ ಭಾಷೆಯ ಶಾಸ್ ಎಂಬ ಧಾತುವಿನಿಂದ ಹುಟ್ಟಿದೆ. ನೋಡಿ, ಸಂಸ್ಕೃತ ಭಾಷೆಯ ಶಾಸ್ ಎಂಬ ಧಾತುವಿನಿಂದ ಹುಟ್ಟಿದ್ದು. ಶಾಸ್ ಎಂದರೆ ಆಜ್ಞೆ ಮತ್ತು ಶಿಕ್ಷೆ ಎಂಬ ಎರಡು ಅರ್ಥಗಳನ್ನ ಉಂಟು ಉಂಟು ಮಾಡುತ್ತದೆ. ಇಂಗ್ಲೀಷಿನಲ್ಲಿ ಇನ್ಸ್ ಇನ್ಸ್ಕ್ರಿಪ್ಷನ್ ಎಂಬ ಸಂವಾದಿತ ಪದವಿದ್ದು ಲ್ಯಾಟಿನ್ ಭಾಷೆಯ ಇನ್ಸ್ಕ್ರೈಬ್ ಎಂಬ ಪದದಿಂದ ಬಂದಿದ್ದು, ಹೀಗೆಂದರೆ ಕೆತ್ತು, ಕೊರೆ ಎಂಬ ಅರ್ಥವಿದೆ. ಇದು ಇದಕ್ಕೆ ಎಪಿಗ್ರಾಫಿ ಅಂತಲೂ ಕರೆಯುತ್ತಾರೆ. ನೋಡಿ, ಶಾಸನಗಳ ಒಂದು ಎಪಿಗ್ರಾಫಿ ಅಂದರೆ ಶಾಸನಗಳ ಕುರಿತು ಅಧ್ಯಯನ ಮಾಡುವ ಶಾಸನಶಾಸ್ತ್ರವನ್ನು ಎಪಿಗ್ರಾಫಿ ಅಂತ ಕರೀತಾರೆ. ಯಾವ ಭಾಷೆಯಿಂದ ಬಂದಿದೆ ಅಂದರೆ ಮೂಲ ಇಂಗ್ಲೀಷ್ ಭಾಷೆಯ ಇಂದ ಇದ್ದು ಲ್ಯಾಟಿನ್ ಭಾಷೆಯ ಇನ್ಸ್ಕ್ರೈಬ್ ಎಂಬ ಪದದಿಂದ ಇದು ಉತ್ಪತ್ತಿಯಾಗಿದೆ.
ಆಂಗ್ಲ ಭಾಷೆ ಇನ್ಸ್ಕ್ರಿಪ್ಷನ್ ಎಂಬ ಪದ ಇದನ್ನು ಕೇಳ್ಬೋದು. ಆಮೇಲೆ ಶಾಸನ ಎಂಬ ಪದವು ಸಂಸ್ಕೃತ ಭಾಷೆಯ ಯಾವ ಧಾತುವಿನಿಂದ ಹುಟ್ಟಿದೆ ಅಂತಕ್ಕಂಥದ್ದು ಪ್ರಶ್ನೆ ಆಗ್ಬೋದು. ಶಾಸ ಎಂಬ ಧಾತುವಿನಿಂದ ಹುಟ್ಟಿದೆ. ಶಾಸ ಎಂದರೆ ಏನಂತ ಕೇಳ್ಬೋದು. ಆಜ್ಞೆ ಅಥವಾ ಶಿಕ್ಷೆ ಎಂಬ ಎರಡು ಅರ್ಥವನ್ನು ಉಂಟು ಮಾಡುತ್ತದೆ. ಎಷ್ಟು ತಿಳ್ಕೊಂಡ್ರೆ ಇದರಲ್ಲಿ ಸಾಕು. ಮೊದಲೇ ಮೊದಲನೇ ತರಗತಿಯಲ್ಲಿ ಹೇಳಿದ್ದೇನೆ, ಶಾಸನಗಳ ಅಧ್ಯಯನ ಕ್ಷೇತ್ರದ ಕ್ಷೇತ್ರದಲ್ಲಿ ಅಶ್ವಿನಿ ದೇವತೆಗಳು. ಶಾ ಇದು ಒಂದು ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು, ಕನಕದಾಸರು ಅಂತ ಹೇಳಿದ್ದೀವಿ. ಹಾಗೆ ಶಾಸನದ ಅಧ್ಯಯನದಲ್ಲಿ ಪ್ಲಿಟ್ ಮತ್ತು ಬಿ ಎಲ್ ರೈಸ್ ಅವರನ್ನು ಏನಂತ ಕರೀತಾರೆ ಅಂದರೆ ಶಾಸನದ ಕ್ಷೇತ್ರದ ಅಶ್ವಿನಿ ದೇವತೆಗಳಂತ ಕರೀತಾರೆ. ಎಪಿಗ್ರಾಫಿ ಕರ್ನಾಟಕ ಎಂಬ ಹನ್ನೆರಡು ಸಂಪುಟಗಳ ಒಂದು ಕೃತಿಯನ್ನು ಬಿ ಎಲ್ ರೈಸ್ ಅವರು ಕರ್ನಾಟಕದ ಶಾಸನಗಳ ಪಿತಾಮಹ, ಇವು ಕರ್ನಾಟಕ ಶಾಸನಗಳ ಪಿತಾಮಹನಾದಂಥ ಬಿ ಎಲ್ ರೈಸ್ ಅವರು ಹನ್ನೆರಡು ಸಂಪುಟಗಳ ಒಂದು ಕೃತಿಯನ್ನು ಬರೀತಾರೆ. ಅದು ಯಾವುದಂದರೆ ಎಪಿಗ್ರಾಫಿ ಕರ್ನಾಟಕ ಎಂಬ ಕೃತಿ. ಎಪಿಗ್ರಾಫಿ ಅಂದರೆ ಶಾಸನಗಳ ಕುರಿತು ಅಧ್ಯಯನ. ಇವರನ್ನು ಕರ್ನಾಟಕದ ಶಾಸನಗಳ ಪಿತಾಮಹ ಅಂತ ಕರೀತಾರೆ. ಹಾಗೆ ಭಾರತದ ಶಾಸನಗಳ ಪಿತಾಮಹ ಯಾರು? ಇಂಪಾರ್ಟೆಂಟ್ ನೆನಪಿಟ್ಟುಕೊಳ್ಳಿ. ಭಾರತದ ಶಾಸನಗಳ ಪಿತಾಮಹ ಅಶೋಕ. ಆದರೆ ಕೆಲವೊಂದಿಷ್ಟು ಎಕ್ಸಾಮ್ಗಳಲ್ಲಿ ಹಿಂದೆ ನಡೆದಂಥ ಎಕ್ಸಾಮ್ನಲ್ಲಿ ಸಮುದ್ರಗುಪ್ತ ಅಂತ ಕೊಟ್ಟಿದ್ದಾರೆ, ಇನ್ನೂ ಅಪ್ಡೇಟ್ ಆಗಿಲ್ಲ. ನಮ್ಮ ಬುಕ್ಕಲ್ಲೆಲ್ಲ ಅಶೋಕ ಅಂತಲೇ ಇದೆ. ನೀವು ಹಾಗೇನಾದರೂ ಸಮುದ್ರಗುಪ್ತ ಆಪ್ಷನ್ಸಲ್ಲಿದ್ದರೆ ಸಮುದ್ರಗುಪ್ತನೇ ನೀವು ಆಯ್ಕೆ ಮಾಡಿ. ಆನಂತರ ಸರಿಸುಮಾರು ಒಂಬತ್ತು ಸಾವಿರ ಶಾಸನಗಳನ್ನು ಶೋಧಿಸಿದ್ದಾರೆ. ಇವರಿಗೆ ಬಿ ಎಲ್ ರೈಸ್ ಅವರಿಗೆ ಶಾಸನಗಳ ಪಿತಾಮಹ ಅಂತ ಯಾಕೆ ಕರೀತಾರೆ ಅಂದರೆ ಸರಿಸುಮಾರು ಒಂಬತ್ತು ಸಾವಿರ ಶಾಸನಗಳನ್ನು ಶೋಧಿಸಿದ್ದಾರೆ. ಅವರ ಕೃತಿಯನ್ನು ನೆನಪಿಟ್ಟುಕೊಳ್ಳಿ. ಅನಂತರ ಆರ್ ನರಸಿಂಹಾಚಾರ್ಯರವರು ಈ ಒಂದು ಬಿ ಎಲ್ ರೈಸ್ ಅವರ ಜೊತೆಗೂಡಿ ಕೆಲಸ ಮಾಡಿದವರು. ಸರಿಸುಮಾರು ಏಳು ವರ್ಷಗಳ ಕಾಲ ಬಿ ಎಲ್ ರೈಸ್ ಅವರ ಜೊತೆ ಕೆಲಸವನ್ನು ಮಾಡಿದಂಥ ಸೇವಕ ಸಹಾಯಕರಾಗಿ ಸೇವೆಯನ್ನು ಮಾಡಿರ್ತಾರೆ. ಇವರು ಕೂಡ ಐದು ಸಾವಿರ ಶಾಸನಗಳನ್ನು ಪ್ರಕಟಿಸಿದ್ದಾರೆ. ಮೈಸೂರು ಕರ್ನಾಟಕದಿಂದ ಪ್ರಾಕ್ತನ ವಿಮರ್ಶಕ ವಿಭೂಷಣ ಎಂಬ ಬಿರುದು ನೋಡ್ರಿ, ಇದನ್ನು ಇದರ ಮೇಲೆ ಪ್ರಶ್ನೆಯಾಗಿದೆ. ಪ್ರಾಕ್ತನ ವಿಮರ್ಶಕ ವಿಭೂಷಣ ಎಂಬ ಬಿರುದು ಯಾರಿಗೆ ದೊರೆತಿದೆ? ಮೈಸೂರು ಕರ್ ಸರ್ಕಾರದಿಂದ ಆರ್ ನರಸಿಂಹಾಚಾರ್ಯರವರಿಗೆ ದೊರೆತಿದೆ. ಭಾರತ ಸರ್ಕಾರದಿಂದ ದೊರೆತಂಥ ಪ್ರಶಸ್ತಿಯನ್ನು ನೋಡಿದಾಗ ಮಹಾಮಹೋಪಾಧ್ಯಾಯ ಎಂಬ ಒಂದು ಪ್ರಶಸ್ತಿ, ಮಹಾಮಹೋಪಾಧ್ಯಾಯ ಎಂಬ ಒಂದು ಪ್ರಶಸ್ತಿ ಕೂಡ ಭಾರತ ಸರ್ಕಾರದಿಂದ ಇವರಿಗೆ ದೊರೆತಿದೆ. ಅಷ್ಟೇ ಅಲ್ಲ, ಇವರದ್ದು ಇನ್ನೊಂದು ಕೃತಿಯನ್ನು ನೋಡಿದಾಗ ಹಿಸ್ಟ್ರಿ ಆಫ್ ಕನ್ನಡ ಲ್ಯಾಂಗ್ವೇಜ್ ಎಂಬ ಕೃತಿ ಇವರದ್ದು. ಕರ್ನಾಟಕದ ಕವಿಚರಿತ್ರೆ ಅಂತಕ್ಕಂಥ ಕೃತಿಯನ್ನು ಇವರು ಬರೀತಾರೆ ಆರ್ ನರಸಿಂಹಾಚಾರ್ಯರವರು. ಇನ್ನು ಪ್ರಮುಖವಾಗಿ ನೋಡಿದಾಗ ಕನ್ನಡ ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದು ಕರೆದವರು ಯಾರು? ಹೆಚ್ಚು ಬಾರಿ ಪ್ರಶ್ನೆಯಾಗಿದೆ. ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದು ಕರೆದವರು ಡಾಕ್ಟರ್ ಚಿದಾನಂದ ಮೂರ್ತಿಯವರು. ಎಲ್ಲರೂ ಶಾಸನಗಳೇನಿರಬೇಕು, ಶಾಸನಗಳು ಹೇಳ್ತೀವಿ, ಶಾಸನಗಳನ್ನು ಹೇಳ್ತೀವಿ ಅಂತ ಹೇಳ್ತಾ ಇದ್ದೀವಿ. ಶಾಸನಗಳು ಪ್ರಮುಖವಾಗಿ ಶಾಸನದಲ್ಲಿ ವಿಧಗಳು ಬರ್ತವೆ. ನೀವು ವಿಧಗಳನ್ನು ತಿಳಿದುಕೊಂಡಾಗ ಸುಲಭವಾಗಿ ಶಾಸನದ ವಿಧಗಳ ಮೇಲೆ ಪ್ರಶ್ನೆಗಳಾಗ್ತವೆ, ಅವುಗಳನ್ನು ನೀವು ಉತ್ತರಿಸಬಹುದು. ಪ್ರಮುಖವಾಗಿ ವೀರಗಲ್ಲು ಶಾಸನ ಬಿಡಿಸಿ ಬರೆಯಿರಿ. ವೀರ ಅಧಿಕಲ್ಲು ವೀರಗಲ್ಲು ಯಾವ ಸಂಧಿ? ಆದೇಶ ಸಂಧಿ ಆಗ್ತದೆ. ಕಕ್ಕೆ ಗಕಾರ ಆದೇಶವಾಗಿ ಬರ್ತದೆ. ಹಾಗೂ ಆದೇಶ ಸಂಧಿ ಆಗ್ತದೆ. ವೀರಗಲ್ಲು ಶಾಸನಗಳನ್ನು ನೋಡಿದಾಗ ಯುದ್ಧದಲ್ಲಿ ಗೆದ್ದು ಬಂದ ಅಥವಾ ಹೋರಾಡುತ್ತಾ ವೀರಮರಣ ಹೊಂದಿದ ವೀರರ ಸ್ಮರಣಾರ್ಥಕ ಹಾಕಿದ ಶಾಸನಗಳೇ ವೀರಗಲ್ಲು ಶಾಸನಗಳು. ಕೇಳ್ತಾರೆ, ಯುದ್ಧದಲ್ಲಿ ಗೆದ್ದು ಬಂದವರು ಹಾಗೂ ಹೋರಾಡು ಹೋರಾಡುತ್ತಾ ವೀರಮರಣ ಹೊಂದಿದವರ ಸಲುವಾಗಿ ಹೊರಡಿಸಿದಂಥ ಶಾಸನಗಳು ಯಾವುವು ಅಂತೇಳಿ ಒಂದು ನಾಲ್ಕು ಆಪ್ಷನ್ಸ್ ಕೊಡ್ತಾರೆ. ನೀವು ವೀರಗಲ್ಲು ಶಾಸನ ಅಂತೇಳಿ ಅದನ್ನು ಗುರುತಿಸಬೇಕು. ವೀರಗಲ್ಲು ವೀರಗಲ್ಲಿನಲ್ಲಿ ಕಂಡು ಬರತಕ್ಕಂಥ ಶ್ಲೋಕ ಏನಿತ್ತು? ಜೀತೇನ ಲಭ್ಯತೆ ಲಕ್ಷ್ಮೀ ಮೃತೇನಾಪಿ ಸುರಾಂಗನ ಕ್ಷಣ ವಿಧ್ವಂಸಿನಿ ಕಾಯಿ ಕಾಯಿಕಾ ಚಿಂತಾ ಮರಣೇರ್ ಮರಣೇ ನರೆ ರಣೆ ಅಂತಕ್ಕಂಥದ್ದು. ಇದರ ಅರ್ಥ ನೋಡಿದಾಗ ಗೆದ್ದರೆ ಲಕ್ಷ್ಮಿ ಲಭಿಸುತ್ತಾಳೆ, ಸತ್ತರೆ ದೇವೆ ಕನ್ಯೆಯರು ದೊರೆಯುತ್ತಾರೆ. ನೋಡ್ರಿ, ಅಂದರೆ ಸ್ವರ್ಗಲೋಕದಲ್ಲಿ ರಂಭೆ ಊರ್ವಶಿ ಅಪ್ಸರೆಗಳು ದೊರೆಯುತ್ತಾರೆ ಅಂತಕ್ಕಂಥದ್ದು. ಕ್ಷಣ ಒಂದು ಕ್ಷಣದಲ್ಲಿ ನಾಶವಾಗುವ ಈ ದೇಹಕ್ಕಾಗಿ ಯುದ್ಧ ಭೂಮಿಯಲ್ಲಿ ಸಾಯುವುದೇಕೆ ಚಿಂತಿಸಬೇಕು ಎಂಬುದು ತಿಳಿಸ್ತದೆ. ಈ ಒಂದು ವೀರಗಲ್ಲು ಶಾಸನ ಮೇಲೆ ಈ ಒಂದು ಶ್ಲೋಕವನ್ನು ಬರೆಸ್ತಿರ್ತಾರೆ. ಈ ಶ್ಲೋಕದ ಕುರಿತು ಕೇಳ್ಬೋದು, ಯಾವ ಒಂದು ಶಾಸನಗಳ ಮೇಲೆ ಈ ಶ್ಲೋಕವನ್ನು ಕೆತ್ತಿಸ್ತಾರೆ ಅಂದಾಗ ಇದನ್ನು ವೀರಗಲ್ಲು ಶಾಸನಗಳ ಮೇಲೆ ಕೆತ್ತಿಸ್ತಾರೆ. ವೀರಗಲ್ಲು ಶಾಸನ ಕುರಿತು ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ದಾನ ಶಾಸನ ಅಂತ ಬರ್ತವೆ. ದಾನ ದಾನ ಶಾಸನಗಳು ದಾನ ಶಾಸನಗಳಂದರೆ ವ್ಯಕ್ತಿ, ರಾಜ ಅಥವಾ ಪ್ರಮುಖವಾಗಿ ವ್ಯಕ್ತಿ ರಾಜರು ಹೊರಡಿಸುವಂಥ ಶಾಸನಗಳಾಗಿವೆ. ಇವುಗಳನ್ನ ಎರ ಎದಕ್ಕೆ ಹೊರಡಿಸ್ತಿದ್ರು ಅಂದರೆ ರಾಜ ಅಥವಾ ಸಂಘ ಸಂಘವು ದೇವಸ್ಥಾನಗಳಿಗೆ, ಮಠಗಳಿಗೆ, ವ್ಯಕ್ತಿಗಳಿಗೆ, ವಿದ್ಯಾಭ್ಯಾಸಕ್ಕಾಗಿ ಮುಂತಾದ ಸಾರ್ವಜನಿಕ ಕಾರ್ಯಗಳಿಗೆ ಮಾಡಿದಂಥ ದಾನದ ವಿಷಯಗಳನ್ನು ತಿಳಿಸಲು ಶಾಸನಗಳೇ ದ್ಯಾ ದಾನ ಶಾಸನಗಳು. ನೋಡಿರಿ, ಈಗಲೂ ನೀವು ಯಾರಾದರೂ ಒಂದು ದೇವ್ರ ಗುಡಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ, ಅಲ್ಲಿ ಪಟ್ಟಿ ಹಾಕಿರ್ತಾರೆ. ನೀವು ದೇವ್ರ ಗುಡಿಯಾಗ ನೋಡ್ಬೋದು ನೀವು, ಸಾವಿರದ ಒಂದು, ಐದುನೂರ ಒಂದು, ನೂರ ಒಂದು, ಕಡೆಗೆ ಹನ್ನೊಂದು ರೂಪಾಯಿನೂ ಹಾಕ್ಸಿದ್ರೆ ಅವನು ಹಾಕ್ಸಿರ್ತಾನೆ. ಹಿಂಗೆ ಆಗಿನ ಕಾಲದಲ್ಲಿ ಅವ್ರೇನಾದರೂ ರಾಜರು ದಾನವನ್ನು ಮಾಡಿದರೆ ಹಾಗೂ ದೇವಸ್ಥಾನಗಳಿಗಾಗಲಿ, ಮಠಗಳಿಗಾಗಲಿ, ವ್ಯಕ್ತಿಗಳಿಗಾಗಲಿ, ವಿದ್ಯಾಭ್ಯಾಸಕ್ಕಾಗಲಿ, ಸಾರ್ವಜನಿಕ ಕಾರ್ಯಗಳಿಗಾಗಲಿ ಹಿಂಗೇನಾದರೂ ದಾನವನ್ನು ಮಾಡಿದರೆ ತಮ್ಮ ಹೆಸರನ್ನು ಹಾಕಿಸಿಕೊಂಡು ದಾನ ಶಾಸನಗಳನ್ನು ಹೊರಡಿಸ್ತಿದ್ರು. ಕರ್ನಾಟಕದ ಶಾಸನಗಳಲ್ಲಿ ಇವುಗಳು ಹೆಚ್ಚಾಗಿ ದಾನ ದಾನ ಶಾಸನಗಳೇ ಕಂಡುಬರ್ತವೆ. ಇವುಗಳು ನಮ್ಮ ಕನ್ನಡಿಗರ ದಾನ ಗುಣದ ಮಹಿಮೆಯನ್ನು ತಿಳಿಸ್ತವೆ. ಹಳಮಿಡಿ ಶಾಸನವು ಕೂಡ ಒಂದು ದಾನ ಶಾಸನ. ಅದನ್ನು ನಮ್ಮ ಮುಂದಿನ ಒಂದು ಇದರಲ್ಲಿ ಬರುತ್ತೆ, ಹಲ್ಮಿಡಿ ಶಾಸನ ಕುರಿತು ಅಲ್ಲಿ ನೋಡೋಣ. ಮೂರನೇ ಶಾಸನವನ್ನು ನೋಡಿದಾಗ ಮಾಸ್ತಿ ಶಾಸನ ಅಥವಾ ಮಾಸ್ತಿಗಲ್ಲು ಶಾಸನ, ಮಹಾಸತಿ ಕಲ್ಲು ಶಾಸನ ಅಂತ ಸಹ ಇದನ್ನು ಬಿಡಿಸಿ ಬರೆದಾಗ ಮಹಾಸತಿ ಕಲ್ಲು ಶಾಸನ. ಪತಿಯು ಮರಣಾಂತರ ಸಹಗಮನ ಅಥವಾ ಅನುಗಮನ ಮಾಡಿದ ಮಹಾಸತಿಯರ ಸ್ಮರಣಾರ್ಥಕವಾಗಿ ಮಹಾಸತಿಯ ಶಾಸನ ಅಥವಾ ಮಾಸ್ತಿಗಲ್ಲು ಶಾಸನ ಎನ್ನುವರು. ಈಗ ಪತಿಯ ಮರಣ ನಂತರ ಅವನ ಹೆಂಡತಿಯು ಕೂಡ ತನ್ನ ದೇಹವನ್ನು ತ್ಯಾಗ ಮಾಡಿದರೆ ಸಹಗಮನ ಆಗಲಿ ಅನುಗಮನ ಆಗಲಿ, ಸಹಗಮನ ಅನುಗಮನ ಎನ್ನತಕ್ಕಂಥದ್ದನ್ನು ಹೇಳ್ತೀನಿ. ಈ ಸತಿ ಗಂಡ ಸತ್ತ ನಂತರ ಹೆಂಡತಿಯು ಸಹ ಅವನ ಜೊತೆ ಪ್ರಾಣವನ್ನು ತ್ಯಾಗ ಮಾಡಿದರೆ ಅವುಗಳ ಸ್ಮರಣಾರ್ಥಕವಾಗಿ ಹೊರಡಿಸುವಂಥ ಶಾಸನಗಳು ಹೆಸರಲ್ಲಿದೆ ಮಹಾಸತಿ ಕಲ್ಲು ಶಾಸನ.
ಇದನ್ನು ದೇಶಭ್ಯ ಶಾಸನ ಒಂದು ಬರುತ್ತೆ. ದೇಶಭ್ಯ ಶಾಸನ ನೀವು ಹೇಳ್ತೀನಿ ಅದರ ವಿಶೇಷತೆ ಏನಂತೇಳಿ. ಸತಿ ಗಂಡ ಗಂಡನ ಶವದೊಡನೆ ಸಜೀವವಾಗಿ ಚಿತೆಯನ್ನೇರುವುದನ್ನು ಸಹಗಮನ ಅಂತ ಕರೀತಾರೆ. ಗಂಡನ ಜೊತೆಗೆ ಸಜೀವವಾಗಿ, ಇಬ್ಬರು ಜೀವಂತ, ಗಂಡ ಸತ್ತಿರ್ತಾನೆ, ಗಂಡನ ಜೊತೆಯಲ್ಲೇ ಸಜೀವ, ಗಂಡನ ಜೊತೆಯಲ್ಲೇ ಹೋಗಿ ಒಂದೇ ಚಿತೆಯಲ್ಲೇ ಆಹುತಿಯಾಗುವುದನ್ನು ಸಹಗಮನ ಅಂತ ಕರೀತಾರೆ. ಪತಿ ಎಲ್ಲೋ ದೂರದ ಪ್ರದೇಶದಲ್ಲಿ ಮಡಿದು ಆತನ ಶವ ದೊರೆಯದೆ ಸಂದರ್ಭದಲ್ಲಿ ಆತನಿಗೆ ಸೇರಿದ ಯಾವುದಾದರೂ ಒಂದು ವಸ್ತುವನ್ನು ಕೈಯಲ್ಲಿ ಹಿಡಿದುಕೊಂಡು ಚಿತೆಯನ್ನೇರುವುದನ್ನು ಅನುಗಮನ ಅಂತ ಕರಿತೀವಿ. ಸಹಗಮನ ಅಂದರೆ ಗಂಡನ ಶವ ಇರುತ್ತದೆ, ಅನುಗಮನದಲ್ಲಿ ಗಂಡನ ಶವ ಇರುವುದಿಲ್ಲ, ಶವದ ಬದಲಾಗಿ ಗಂಡನ ಯಾವುದಾದರೂ ಒಂದು ವಸ್ತು ಇರುತ್ತದೆ. ಏನು ದೇಶಭ್ಯ ಶಾಸನ ಅಂತ ಹೇಳಿದೆ ನಿಮಗೆ. ದೇಶಭ್ಯ ಶಾಸನ ಆಕಿ ಗಂಡ ಸತ್ತಂಥ ಸಂದರ್ಭದಲ್ಲಿ, ಯುದ್ಧದಲ್ಲಿ ಸತ್ತಂಥ ಸಂದರ್ಭದಲ್ಲಿ ಆತನ ಹೆಣ ಸಿಗುವುದಿಲ್ಲ. ಅಂಥ ಸಂದರ್ಭದೊಳಗೆ ಏನು ಮಾಡ್ತಾಳೆ ಅಂದರೆ ದೇಶಭ್ಯೆ ತನ್ನಿರ್ತಕ್ಕಂಥ ಅಪಾರವಾದ ಸಂಪತ್ತನ್ನು ದಾನವನ್ನು ಮಾಡಿ, ದಾನ ಮಾಡುವ ಮೂಲಕ ತಾನು ಚಿತೆಯನ್ನೇರ್ತಾಳೆ. ಅವಳು ಅನುಸರಿಸಿಸದ್ದು ಅನುಸರಿಸಿದಂಥ ಒಂದು ರೀತಿ ಯಾವುದಂದರೆ ಅನುಗಮನ ರೀತಿ. ವಿಶದಿ ಶಾಸನಗಳು ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ ಶಾಸನಗಳಾಗ ವಿಶದಿ ಶಾಸನಗಳು ಇವು ವಿಶೇಷವಾಗಿ ಜೈನ ಧರ್ಮಕ್ಕೆ ಸಂಬಂಧಪಟ್ಟಿವೆ. ಶ್ರವಣಬೆಳಗೊಳದ ಶಾಸನಗಳನ್ನು ಎಲ್ಲ ನೋಡಿರ್ಬೋದು. ಪ್ರಾಚೀನ ಕರ್ನಾಟಕದಲ್ಲಿ ಹಲವು ರೀತಿಯ ಆತ್ಮಾಹುತಿ ಸಂಪ್ರದಾಯಗಳು ಅಸ್ತಿತ್ವದಲ್ಲಿದ್ದವು. ಅವುಗಳ ಅಂದರೆ ಸಲ್ಲೇಖನ ವೃತ್ತ ಅದು ಕೇಳಿರ್ತೀರಿ ನೀವೆಲ್ಲ. ಸಲ್ಲೇಖನ ವೃತ್ತ ಅಂದ್ರೆ ಹೇಳ್ತೀನಿ ಏನನ್ನೋದು. ಅವುಗಳು ಧಾರ್ಮಿಕ ಆತ್ಮಬಲಿ, ಲೌಕಿಕ ಆತ್ಮಬಲಿ ಎರಡು ವಿಧ ವಿಧವಾಗಿ ವಿಂಗಡಿಸಬಹುದು. ಮೋಕ್ಷ ಅಥವಾ ಸ್ವರ್ಗಕ್ಕಾಗಿ ಪಡೆಯುವ ಉದ್ದೇಶದಿಂದ ಮಾಡಿಕೊಳ್ಳುವಂಥ ಆತ್ಮಬಲಿಯನ್ನು ಧಾರ್ಮಿಕ ಆತ್ಮಬಲಿ ಅಂತ ಕರೀತಾರೆ. ಮೋಕ್ಷ ಅಥವಾ ಸ್ವರ್ಗವನ್ನು ಪಡೀಲಿ ಅಂಥೇಳಿ ಆತ್ಮಬಲಿಯನ್ನು ಮಾಡ್ಕೊಳ್ತಾರೆ. ಆ ನಂತರ ಅದು ಧಾರ್ಮಿಕ ಆತ್ಮಬಲಿ. ಒಡೆಯನ ಮೇಲಿನ ಭಕ್ತಿ, ನಿಷ್ಠೆ, ಗೌರವ ವ್ಯಕ್ತಪಡಿಸಲು ಮಾಡಿಕೊಳ್ಳುವಂಥ ಅರ್ಪಣೆಯನ್ನು ಲೌಕಿಕ ಆತ್ಮಬಲಿ ಎಂದು ಕರೀತಾರೆ, ಆತ್ಮಬಲಿ ಎಂದು ಕರೀತಾರೆ. ಇಂಥ ಹಲವಾರು ಆತ್ಮಾಹುತಿ ಸ್ಮಾರಕ ಶಾಸನಗಳು ಕರ್ನಾಟಕದಲ್ಲಿ ದೊರೆಯುತ್ತವೆ. ಜೈನ ಧರ್ಮೀಯರು ನಿಷಧಿ ಶಾಸನ ಸಹ ಧಾರ್ಮಿಕ ಆತ್ಮಾಹುತಿ ಶಾಸನಗಳು ಈ ವರ್ಗಕ್ಕೆ ಸೇರ್ತವೆ. ಸಲ್ಲೇಖನ ವೃತ್ತ ಅಂದರೆ ಜೈನ ಧರ್ಮೀಯರು ಹಂತ ಹಂತವಾಗಿ ಹಂತ ಹಂತವಾಗಿ ಮೋಕ್ಷವನ್ನು ಕಾಣುವ ಸಲುವಾಗಿ ಕೈಗೊಳ್ಳುವಂಥ ವ್ರತ. ಒಂದನೇ ದಿನ ನೀರನ್ನು ಬಿಡುವುದು, ಎರಡನೇ ದಿನ ಊಟವನ್ನು ಬಿಡುವುದು, ಮೂರನೇ ದಿನ ಗಾಳಿಯನ್ನು ಬಿಡುವುದು, ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ದೇಹವನ್ನು ತ್ಯಾಗವನ್ನು ಮಾಡ್ತಾರಲ್ಲ, ಅದು ಸಲ್ಲೇಖನ ವೃತ್ತ. ಸಲ್ಲೇಖನ ವೃತ್ತ ಚಂದ್ರಗುಪ್ತ ಮೌರ್ಯ, ಏನು ಗುಪ್ತ ಸ ಇದು ಮೌರ್ಯ ಸಾಮ್ರಾಜ್ಯದ ಅಖಂಡ ಭಾರತ ಸ್ಥಾಪನೆ ಮಾಡಿದಂಥ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಶ್ರವಣಬೆಳಗೊಳದಲ್ಲಿ ಬಂದು ತನ್ನ ಸಲ್ಲೇಖನ ವೃತ್ತ ಮಾಡುವುದರ ಮೂಲಕ ತನ್ನ ದೇಹವನ್ನು ತ್ಯಾಗ ಮಾಡಿದ. ಆತನ ಗುರುಗಳು ಭದ್ರಬಾಹು, ನಿಮಗೆಲ್ಲ ಗೊತ್ತಿದೆ, ಇತಿಹಾಸವನ್ನು ಓದಿರ್ತೀರಿ. ಈ ನಂತರ ಯೂಪಶಾಸನ. ಯಾಗಗಳನ್ನು ಮಾಡುವ ಸಂದರ್ಭದಲ್ಲಿ ಬಲಿ ಕೊಡಲಿದ್ದ ಪ್ರಾಣಿಗಳು ಕಟ್ಟಿ ಹಾಕಲು ಬಳಸುತ್ತಿದ್ದ ಸ್ತಂಭಗಳಿಗೆ ಯೂಪ ಯೂಪಗಳು ಆಗಿರುತ್ತವೆ. ಅವುಗಳ ಮೇಲೆ ಶಾಸನಗಳನ್ನು ಕೆತ್ತಿಸಿರ್ತಾರೆ. ಇವುಗಳನ್ನು ಯೂಪ ಶಾಸನಗಳು ಎನ್ನುತ್ತಾರೆ. ಇವುಗಳು ತೀರಾ ಕಡಿಮೆ, ಯಾಕಂದರೆ ಬಲಿ ಕೊಡುವ ಸಂದರ್ಭದಲ್ಲಿ ಪ್ರಾಣಿಗಳನ್ನ ಎಲ್ಲಿ ಕಟ್ತಾರೋ ಅಂಥ ಕಟ್ಟುವಂಥ ಸ್ಥಳದಲ್ಲಿ ಶಾಸನಗಳನ್ನು ಕೆತ್ತಿಸಿರ್ತಾರೆ. ಅಂಥ ಶಾಸನಗಳನ್ನು ನಾವು ಕಾಣ್ಬೋದು. ಅವುಗಳನ್ನು ಯೂಪ ಶಾಸನಗಳಂತ ಕರೀತಾರೆ. ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಕೋಲಾರ ಹೀಗೆ ಇಂಥ ಒಂದು ಸ್ಥಳಗಳಲ್ಲಿ ಯೂಪ ಶಾಸನಗಳನ್ನು ನಾವು ನೀವು ಒಂದು ಶಾಸನದ ಕೊನೆಯ ಪ್ರಕಾರ ಒಬ್ಬ ವ್ಯಕ್ತಿಯ ವೈಭವಿ ಅಂದ್ರೆ ವರ್ಣನಾತ್ಮಕ ಶಾಸನ ಆರನೇ ಒಂದು ಶಾಸನ. ಒಬ್ಬ ವ್ಯಕ್ತಿಯ ವೈಭವೀಕರಿಸಿ ವರ್ಣಿಸುವ ಶಾಸನಗಳಿಗೆ ವರ್ಣನಾತ್ಮಕ ಶಾಸನಗಳೆನ್ನುವರು. ಬದಾಮಿ ಶಾಸನ ಅಂದರೆ ಕಪ್ಪೆ ಅರಭಟ್ಟನ ಶಾಸನ ಏನಿದೆ ಇದು ವರ್ಣನಾತ್ಮಕ ಶಾಸನವಾಗಿದೆ. ಈ ಶಾಸನಗಳಿಗೆ ಮೂರ್ತಿಗಳು ಅನೇಕ ಇನ್ನೂ ಅನೇಕ ಶಾಸನಗಳು ನೋಡಿದಾಗ ಈ ಶಾಸನಗಳನ್ನ ಮೂರ್ತಿಗಳ ಮೇಲೆ ಶಾಸನಗಳನ್ನು ಪ್ರತಿಮಾ ಶಾಸನಗಳೆನ್ನುವರು. ರಾಜರು ಹೊರಡಿಸಿದಂಥ ಶಾಸನಗಳನ್ನು ರಾಜಸೇನ ಶಾಸನಗಳೆನ್ನುವರು. ವಿಜಯವನ್ನು ಹೇಳುವಂಥ ಶಾಸನಗಳನ್ನು ವಿಜಯ ಶಾಸನಗಳೆನ್ನುವರು. ಧರ್ಮಕ್ಕೆ ಸಂಬಂಧಿಸಿದಂಥ ಶಾಸನಗಳನ್ನು ಧರ್ಮ ಶಾಸನಗಳೆನ್ನುವರು. ಅಭಯ ನೀಡಿದ ಶಾಸನಗಳನ್ನು ಅಭಯ ಶಾಸನಗಳೆನ್ನುವರು. ಬೆಲೆ ಕೊಟ್ಟು ಕೊಂಡುವುದಕ್ಕೆ ಕೊಂಡಿದ್ದನ್ನು ಹೆಸರಿಸುವುದು ಶಾಸನವನ್ನು ಕ್ರಯ ಕ್ರಯ ಶಾಸನಗಳೆನ್ನುವರು. ಸಾಲವನ್ನು ಗೆದ್ದು ಸವಾಲನ್ನು ಗೆದ್ದು ಕರುವಿಗಳಾಗಿ ನಿಲ್ಲಿಸುವ ಶಾಸನಗಳಿಗೆ ಜಯಪತ್ರ ಶಾಸನಗಳೆನ್ನುವರು. ಹೀಗೆ ಹತ್ತು ಹಲವಾರು ಶಾಸನಗಳು ಬರ್ತವೆ. ಯಂತ್ರಗಳನ್ನು ಬರೆಸುವಂಥ ಶಾಸನಗಳು ಯಂತ್ರ ಶಾಸನಗಳೆನ್ನುವರು. ನೀವೆಲ್ಲ ನೋಡಿರ್ತೀರಿ. ಕೊನೆಯದಾಗಿ ಕೂಟ ಶಾಸನಗಳಂತ ಬರ್ತವೆ. ಕೂಟ ಶಾಸನಗಳಂದರೆ ಕೂಟ, ಮೋಸ. ಕೂಟ ಎನ್ನುವುದು ಮೋಸ, ಕಪಟ, ಕೃತಕ ಎಂಬ ಇವು ಶಾಸನಗಳು ಬಹಳ ಕಡಿಮೆ. ಇಷ್ಟು ಶಾಸನಗಳ ಒಂದು ವಿಧಗಳನ್ನು ತಿಳ್ಕೊಂಡ್ರೆ ಸಾಕು. ಇನ್ನು ಮುಂದಿನ ತರಗತಿ ಇದು ಇನ್ನು ಮುಂದಿನ ಮುಂದಿನದಾಗಿ ಹಲ್ಮಿಡಿ ಶಾಸನದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಹಲ್ಮಿಡಿ ಶಾಸನ ಇದೊಂದು ದಾನದತ್ತಿ ಶಾಸನ. ಮೊದಲು ಹೇಳಿರುವಂತೆ ಕಾಲ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತು, ಸ್ಥಳ ಹಾಸನ ಜಿಲ್ಲೆಯ ಬೇಲೂರು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬಲ್ಲಿ ಇದು ದೊರೆಯುತ್ತದೆ. ಪ್ರಮುಖವಾಗಿ ಇದನ್ನು ಸಂಶೋಧಕರು ಡಾಕ್ಟರ್ ಎಂ ಎಚ್ ಕೃಷ್ಣ ಅವರು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸಂಶೋಧನೆ ಮಾಡ್ತಾರೆ. ಶಾಸನಗಳ ವಿಷಯ: ಕದಂಬರ ದೊರೆ ಕಾಕುತ್ಸವರ್ಮನ ಕಾಲದಲ್ಲಿ ನರಿದಾಳಿಕೆ ನಾಡನ್ನು ನರಿದಾಳ್ ದಾಳ್ವಿಕೆ ವಿಳೆ ನರಿದಾ ನರಿದಾವಿಳೆ ಎಂಬ ನಾಡನ್ನು ಆಳುತ್ತಿದ್ದ ಮುರುಗೇಶ ಮತ್ತು ನಾಗರು ವೀರಭಟ್ಟ ವಿಜಯರಸ ಎಂಬುವನಿಗೆ ಕೇಕೆ ಮತ್ತು ಪಲ್ಲವರ ಸೋಲಿಸಿದ್ದಕ್ಕೆ ನೋಡ್ರಿ, ನಾ ಮುರುಗೇಶ ಮತ್ತು ನಾಗಭಟ್ಟರು ಆಳ್ವಿಕೆ ಮಾಡ್ತಿರ್ತಕ್ಕಂಥ ವಿಜಯರಸ ಎಂಬುವನಿಗೆ ಕೇಕೆಯ ಮತ್ತು ಪಲ್ಲವರನ್ನು ಸೋಲಿಸುವುದು ಸೋಲಿಸಿದ್ದಕ್ಕಾಗಿ ಪಲ್ಮಡಿ, ಪಗೆ ಹ ಇದು ಆಗುತ್ತೆ ತತ್ಸಮ ತದ್ಭವ ಅದರೊಳಗೆ ನೋಡ್ಬೋದು. ಪಗೆ ಹ, ಪಾವುಗೆ ಹ, ಪಾವು ಹಾವು, ಪಲ್ಮಡಿ ಹಲ್ಮಡಿ, ಹೀಗೆ ಮೂವ ಮೂವಳ್ಳಿ ಅಂತಕ್ಕಂಥದ್ದು ಗ್ರಾಮಗಳನ್ನು ಏನು ಮಾಡ್ತಾನೆ ಅಂದರೆ ದಾನವಾಗಿ ನೀಡಿರುವ ಉಲ್ಲೇಖಗಳು ಕಂಡುಬರ್ತವೆ. ವಿಜಯರಸ ಎಂಬುವನಿಗೆ ಕೇಕೆಯನ ಮತ್ತು ಪಲ್ಲವರನ್ನು ಸೋಲಿಸುವುದಕ್ಕಾಗಿ ದಾನವನ್ನು ನೀಡಿರ್ತಕ್ಕಂಥದ್ದು. ವಿಶೇಷವಾಗಿ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಶಾಸನ ಯಾವುದಂದರೆ ಹಲ್ಮಿಡಿ ಶಾಸನ. ಇದು ಯಾವ ಭಾಷೆಯಲ್ಲಿದೆ ಅಂದರೆ ಪೂರ್ವದ ಹಳೆಗನ್ನಡ ಭಾಷೆಯಲ್ಲಿ ಕಂಡುಬರುತ್ತದೆ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಶಾಸನ ಯಾವುದಂದರೆ ಹಲ್ಮಿಡಿ ಶಾಸನ. ಇದು ಎಲ್ಲಿದೆ? ಬೇಲೂರು ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬಲ್ಲಿದೆ, ಹಾಸನ ಜಿಲ್ಲೆ. ನಾಲ್ಕುನೂರ ಐವತ್ತು. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಪ್ರಮುಖ ವಿಷಯಗಳನ್ನ ನೋಡಿದಾಗ ಇದರ ಕುರಿತು ಈ ಶಾಸನದಲ್ಲಿ ಕಾಕುತ್ಸವರ್ಮ ಕುಲಬೋರಣ ಅರಿ ಎಂದು ಕರೆಯಲಾಗಿದೆ. ಕಾಕುತ್ಸವರ್ಮನನ್ನು ಏನಂತ ಕರೆಯಲಾಗಿದೆ? ಕುಲಬೋರಣ ಅರಿ ಅಂದರೆ ಕುಲಭದ್ರ ದೇಶ ಅಂತಕ್ಕಂಥ ಒಂದು ಹೆಸರಿನಿಂದ ಕಾಕುತ್ಸವರ್ಮನನ್ನು ಕರೆಯಲಾಗಿದೆ. ನರಿದಾವಳೆ ನಾಡು ಅಥವಾ ಬೇಲೂರು ತಾಲೂಕಿನ ಉತ್ತರದ ಸು ಭಾಗದ ಸುತ್ತಮುತ್ತಲು ಪ್ರದೇಶ ಅದು. ಪಲ್ಮಿಡಿ ಅಥವಾ ಹಲ್ಮಿಡಿ ಅಂತ ಕರೆ ಅನ್ಬೋದು. ಮತ್ತು ಮೂವಳ್ಳಿ ಮೂವಳ್ಳಿ ಅಥವಾ ಮಳವಳ್ಳಿ ಎಂಬ ಗ್ರಾಮವು ಇದರಲ್ಲಿ ಉಲ್ಲೇಖವಿದೆ. ಭಟ್ಟಾರಿಕೆ ಎಂಬ ಪದವು ಭಟ್ಟ ಯೋಧ ಎಂಬರ್ಥವನ್ನು ಭಟ್ಟರಿ ಭಟ್ಟರಿ ಭಟ್ಟಾರಿ ಎಂಬ ಮೂರು ಬಾರಿ ಬಳಕೆಯಲ್ಲಿದೆ ಅಂತಕ್ಕಂಥದ್ದು ತಿಳಿದು ಬರ್ತದೆ. ಭಟ್ಟರಿ ಭಟ್ಟರಿ ಭಟಾರಿ ನೋಡಿ, ಭಟ್ಟಾರಿ ಎಂಬ ಪದ. ಕರ್ಮಣಿ ಪ್ರಯೋಗ ಅದನ್ನು ಪೊಳಗೆ ಪೊಗಳೆ ಪಟ್ಟಣ ಅಥವಾ ಹೊಗಳ ಪೊಗಳೆ ಪಟ್ಟಣ ಅಂತ ಕರ್ಮಣಿ ಪ್ರಯೋಗ. ಕರ್ತರಿ ಕರ್ಮರಿ ನೀವು ಗೊತ್ತಾ ಇರ್ಬೋದು. ಹೊಗಳಲ್ಪಟ್ಟ ಅಂದರೆ ಯಾವುದು ಹೊಗಳಲ್ಪಡುತ್ತದೆಯೋ ಅದು ಕರ್ಮಣಿ ಆಗ್ತದೆ. ಅಷ್ಟೇ ಅಲ್ಲ, ಒಂದು ಶಾಸನ ಕೂಡ ಇದರಲ್ಲಿ ಕಂಡುಬರ್ತದೆ. ಹರಿಶಾಸನ, ಪೆತ್ಯಜಯನ ಅಥವಾ ಜಯಶಾಲಿ ಎಂಬಂಥದ್ದು ಹರಿಶಾಸನ ಆಗ್ತದೆ. ಆ ಹರಿಶಾಸನ ಕೂಡ ಹಲ್ಮಿಡಿ ಶಾಸನದಲ್ಲಿ ಕಂಡುಬರ್ತದೆ. ಇದನ್ನು ನೋಟ್ ಮಾಡ್ಕೊಳ್ಳಿ. ಇದು ಉಪಲಬ್ಧ ಕನ್ನಡದ ಮೊದಲ ಉಪಲಬ್ಧ ಶಾಸನ ಹಲ್ಮಿಡಿ ಶಾಸನ. ದೊರೆತಂಥ ಸ್ಥಳ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮ. ಹಲ್ಮಿಡಿ ಶಾಸನ ಭಾಷೆ ಪೂರ್ವದ ಹಳೆಗನ್ನಡ, ಪೂರ್ವದ ಹಳೆಗನ್ನಡ. ಈ ಶಾಸನದ ರಚನಾ ಕಾಲದಲ್ಲಿ ದೊರೆತ ದೊರೆ ದೊರೆ ಅಂದರೆ ಕಾಕುತ್ಸವರ್ಮ, ಇದ್ದ ದೊರೆ ಕಾಕುತ್ಸವರ್ಮ. ಎಂಥ ಶಾಸನ ಅಂದರೆ ದಾನದತ್ತಿ ಶಾಸನ. ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖಿತ ಮುರುಗೇಶ ಮತ್ತು ನಾಗರ ಎಂಬ ಅಧಿಕಾರಿಗಳ ನಾಡು ಯಾವುದಂದರೆ ನರಿದಾಳ್ ನರಿದಾವಿಳೆ ಎಂಬ ನಾಡು. ಕನ್ನಡ ಶಾಸನಗಳ ಭಾಷೆ ಪೂರ್ವ ಹಳೆಗನ್ನಡ ಎಂದು ಹೇಳಿದವರು ನರಸಿಂಹಾಚಾರ್ಯ ಮತ್ತು ರೈಸ್. ರೈಸ್ ಅಂದರೆ ಬಿ ಎಲ್ ರೈಸ್ ಅವರು ಹೇಳ್ತಾರೆ. ಎಗ್ ರೈಸ್ ಅದು ಅಂದ್ರೆ ಮತ್ತೆ ಯಾರಾದರೂ ಬಿ ಎಲ್ ರೈಸ್ ಅವರು. ಶಾಸನಗಳು ಕಂಡುಬರುವ ಸಮಾಸ, ಈ ಶಾಸನದಲ್ಲಿ ಕಂಡುಬರುವ ಸಮಾಸ ಅಂದರೆ ಹರಿಸಮಾಸ. ಪತ್ಯಜಯನ ಎಂಬ ಪದ ಕಂಡುಬರ್ತದೆ. ಪೊಗಳೆ ಪಟ್ಟಣ ಎಂಬುದು ಕರ್ಮಣಿ ರೂಪ. ಕರ್ತರಿ ಕರ್ಮರಿ ಗ್ರಾಮರ್ ಹೇಳುವಂಥ ಸಂದರ್ಭ ಸಂದರ್ಭದಲ್ಲಿ ಹೇಳ್ತೀನಿ. ಶಾಸನದ ಮೊದಲ ಎರಡು ಸಾಲುಗಳು ಕಂಡುಬರುವುದು ಸುತ್ತಿ ವಿಷ್ಣು ಸುತಿ. ಕಂಡುಬರುವ ಸುತಿ ಯಾವುದಂದರೆ ವಿಷ್ಣುವನ್ನು ಸ್ಮರಣೆ ಮಾಡ್ತಾರೆ. ಕುರಂ ಕುರಂಬಿಡಿ ಎಂಬುವ ಎಂದರೆ ಸಣ್ಣ ದಾನ ಅಥವಾ ನೀರಿನ ತೆರಿಗೆ ಎಂದರ್ಥ. ಶಾಸನಗಳಲ್ಲಿ ಕಂಡುಬರುವ ಪ್ರಮುಖ ಸಾಲುಗಳ ಸಂಖ್ಯೆ, ಈ ಸಾಲುಗಳನ್ನ ನೆನಪಿಟ್ಕೊಳ್ಳಿ, ಹದಿನಾರು ಸಾಲುಗಳು ಕಂಡುಬರ್ತವೆ. ಅಷ್ಟು ಇಪ್ಪತ್ತು ಕನ್ನಡದ ಶಬ್ದಗಳು ಬಳಕೆಯಿವೆ. ಇಪ್ಪತ್ತು ಕನ್ನಡದ ಶಬ್ದಗಳು, ಹದಿನಾರು ಸಾಲುಗಳು. ಪೂರ್ವದ ಹಳೆಗನ್ನಡ ಭಾಷೆ, ಕಾಕುತ್ಸವರ್ಮ ನಾಲ್ಕುನೂರ ಐವತ್ತು, ಹಲ್ಮಿಡಿ ಎಂಬಲ್ಲಿ ಇಷ್ಟು ನೆನಪಿಟ್ಕೋರಿ. ಈಗ ಇದೆಲ್ಲಿದೆ, ಸದ್ಯದ ಎಲ್ಲಿದೆ ಅಂದರೆ ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹದಲ್ಲಿ ಇದನ್ನು ಕಾಣಬಹುದು. ಆನಂತರ ಇನ್ನೊಂದು ಪ್ರಮುಖವಾದ ಶಾಸನ ಬದಾಮಿ ಶಾಸನ ಕುರಿತು ನೋಡೋಣ. ಬದಾಮಿ ಶಾಸನವನ್ನು ಕಪ್ಪೆ ಅರಭಟ್ಟ ಶಾಸನ ಅಂತ ಕರೀತಾರೆ. ತ್ರಿಪದಿಯ ಮೊದಲ ಉಲ್ಲೇಖ ಇದೇ ಒಂದು ಶಾಸನದಲ್ಲಿ ಕಂಡುಬರುತ್ತದೆ. ಇದರ ಶಾಸನದ ಕಾಲ ಕ್ರಿಸ್ತ ಶಕ ಸುಮಾರು ಏಳನೇ ಶತಮಾನದಲ್ಲಿ ಈ ಶಾಸನ. ಸ್ಥಳ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ತಟ್ ತಟ್ಟುಕೋಟೆ ಸ್ಥಳವನ್ನು ಕೇಳ್ಬೋದು ಒಂದೊಂದು ಸಲ, ಎಲ್ಲಿ ಕಂಡು ಬರ್ತದೆ ಅಂತ ಹೇಳಿ ಅದು ಹಲ್ಮಿಡಿ ಅಂತ ಕೇಳಿದ್ದಾರೆ. ಅದೇ ಥರ ಇದನ್ನು ಕೂಡ ಕೇಳ್ಬೋದು. ತಟ್ಟುಕೋಟೆ ಅಂತಕ್ಕಂಥದ್ದು ಬದಾಮಿ ತಾಲೂಕಿನ ತಟ್ಟುಕೋಟೆ ಎಂಬಲ್ಲಿ. ವಿಷಯ ವಸ್ತು ಏನಿದೆ ಇದರಲ್ಲಿ? ಉತ್ತಮರಿಗೆ ಉತ್ತಮನಾಗಿ, ಪ್ರಿಯರಿಗೆ ಪ್ರಿಯನಾಗಿ, ಬಾಧಿಸುವ ಕಲೆಗೆ ಮಾಧವನಾಗಿರುವ ಕಲಿಯುಗ ವಿಪರಿಣಿತನಾದ ಕಪ್ಪೆಯ ಆರ್ಭಟನ ವರ್ಣನೆ ಈ ಶಾಸನದಲ್ಲಿ ಶಾಸನದ ವಸ್ತು. ಕಪ್ಪೆಯ ಆರ್ಭಟನ ವರ್ಣನೆ ಮಾಡ್ತದೆ. ಮಾಧವನಾಗಿ ಅಂದರೆ ಕಲಿಯುಗ ವಿಪರೀತನಾಗಿ, ಪ್ರೀತಿಸುವವರಿಗೆ ಪ್ರೀತಿಯನ್ನು ಕೊಟ್ಟು, ವಿರೋಧಿಸಿ ಉತ್ತಮರಿಗೆ ಉತ್ತಮನಾಗಿ, ದ್ವೇಷಿಸುವವರಿಗೆ ದ್ವೇಷಿಯಾಗಿ ಮಾಧವ ಅಂದರೆ ಕಪ್ಪೆ ಆರ್ಭಟನನ್ನು ಶಿವನಿಗೆ ಹೋಲಿಕೆ ಮಾಡಿರ್ತಕ್ಕಂಥದ್ದು ಈ ಶಾಸನದ ವಿಷಯ ವಸ್ತು. ಇದೊಂದು ಬಂಡೆಗಲ್ಲು ಶಾಸನವಾಗಿದೆ. ಇಲ್ಲಿ ಮೊದಲು ಈ ಒಂದು ನೀವು ಗೊತ್ತಿರ್ಬೋದು, ಸಾಧುಗೆ ಸಾಧುರ್ಯಂ ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಲೆಗೆ ಕಲಿಯುಗ ವಿಪರಿಣಿತನ ಮಾಧವನನ್ ಪೆರಣಲ್ ಅಂತಕ್ಕಂಥದ್ದು ಇದೆಯಲ್ಲ, ಅದು ಇದೆ ಒಂದು ಶಾಸನದಲ್ಲಿ. ಅದನ್ನು ಆ ವಿಷಯ ವಸ್ತುವನ್ನು ವಿವರಣೆ ಮಾಡಿ ಬರೆದಿದ್ದಾರೆ. ಮೊದಲೆರಡು ಸಾಲುಗಳನ್ನು ನೀವು ನೋಡಿದಾಗ ಇದೊಂದು ಬಂಡೆಗಲ್ಲು ಶಾಸನ ನೆನಪಿರಲಿ. ಆ ಸಾಲುಗಳು ಗದ್ಯವಿದೆ, ಮುಂದಿನ ಎರಡು ಸಾಲುಗಳು ಶ್ಲೋಕದಲ್ಲಿ ಕಂಡು ಬರ್ತವೆ. ಆಮೇಲೆ ಮೂರು ತ್ರಿಪದಿಗಳಿವೆ. ಇದು ಒಟ್ಟು ಹಸ್ ಹತ್ತು ಸಾಲಿನ ಪ್ರಶಸ್ತಿ ಶಾಸನ ಇದೆ ಇದು. ನೋಡಿ, ಹತ್ತು ಸಾಲಿನ ಪ್ರಶಸ್ತಿ ಶಾಸನ. ಪೂರ್ವದ ಹಳೆಗನ್ನಡವನ್ನು ಹಳೆಗನ್ನಡವು ಹಳೆಗನ್ನಡಕ್ಕೆ ವಾಲುತ್ತಿರುವ ಲಕ್ಷಣಗಳನ್ನು, ಪೂರ್ವದ ಹಳೆಗನ್ನಡ ಏನಿದೆ ಅದು ಹಳೆಗನ್ನಡಕ್ಕೆ ಅಂದರೆ ಹಳೆಗನ್ನಡಕ್ಕಿಂತ ಪೂರ್ವದಲ್ಲಿರ್ತಕ್ಕಂಥ ಅಕ್ಷರಗಳು ಹಳೆಗನ್ನಡಕ್ಕೆ ವಾಲುತ್ತಿರುವ ಶಾಸನದಲ್ಲಿ ಕಂಡುಬರುತ್ತೆ. ಯಾವ ಒಂದು ಶಾಸನದಲ್ಲಿ ಕಂಡುಬರ್ತವೆ ಅಂದರೆ ಬದಾಮಿ ಶಾಸನದಲ್ಲಿ ಕಂಡುಬರ್ತವೆ. ಬದಾಮಿ ಶಾಸನವೊಂದರ ಈ ಶಾಸನ ಒಂದು ಪ್ರಶಸ್ತಿ ಶಾಸನವಾಗಿದ್ದು, ಬದಾಮಿ ಶಾಸನ ರಚನೆ ಕಾಲ ಕ್ರಿಸ್ತಶಕ ಏಳ್ನೂರು ಏಳ್ನೂರು. ಕನ್ನಡದಲ್ಲಿ ಪ್ರಪ್ರಥಮವಾಗಿ ತ್ರಿಪದಿಗಳ ರಚನೆ ಕಂಡುಬರುವ ಶಾಸನ ಯಾವುದಂದರೆ ಬದಾಮಿ ಶಾಸನ. ಸಾಹಿತ್ಯಕ್ಕಾಗಿ ಬದಾಮಿ ಶಾಸನವು ಒಂದು ವರ್ಣ ವರ್ಣನಾತ್ಮಕ ಶಾಸನವಾಗಿದೆ, ವರ್ಣನೆಯನ್ನು ಮಾಡ್ತದೆ. ಭಟ್ಟ ಅಂದರೆ ಸೇವಕ, ನೆನಪಿರಲಿ. ಬದಾಮಿ ಶಾಸನದ ಲಿಪಿ ಹಳೆಗನ್ನಡ, ಹಳೆಗನ್ನಡ ಲಿಪಿ ಹಳೆಮಿಡಿ, ಪೂರ್ವ ಹಳೆಗನ್ನಡ ಅಂದರೆ ಬದಾಮಿ ಹಳೆಗನ್ನಡ ಅಷ್ಟೇ. ಬದಾಮಿ ಶಾಸನದ ವಿಷಯವಸ್ತು ವೀರಭಟ್ಟನ ವರ್ಣನೆ. ಇದು ಬದಾಮಿ ಶಾಸನದ ವರ್ಣ ವರ್ಣಿತವಾದ ವೀರಭಟ್ಟನ ಕಪ್ಪೆ ಆರ್ಭಟ. ಶಾಸನದಲ್ಲಿ ಕಂಡುಬರುವ ಕಪ್ಪೆ ಆರ್ಭಟನ ಬಿರುದು ಕಲಿಯುಗ ವಿಪರೀತ. ಕಪ್ಪೆ ಆರ್ಭಟನ ಬಿರುದು ಯಾವುದು? ಕಲಿಯುಗ ವಿಪರಿಣಿ ವಿಪರೀತ ಎಂಬ ಬಿರುದು. ಶಾಸನದಲ್ಲಿ ಮೊದಲೆರಡು ಸಾಲುಗಳು ಸಾಹಿತ್ಯ ರೂಪ ಗದ್ಯದಲ್ಲಿದೆ. ಶಾಸನದಲ್ಲಿ ವರ್ಣಿತ ಕಪ್ಪೆ ಆರ್ಭಟನ ವ್ಯಕ್ತಿತ್ವ ರುದ್ರ ಶಿವನ ವ್ಯಕ್ತಿತ್ವಕ್ಕೆ ಹೋಲಿಕೆ ಮಾಡಿದ್ದಾರೆ. ಅಂದರೆ ಮಾಧವ ಅಂದರೆ ಶಿವ. ಬದಾಮಿ ಶಾಸನದಲ್ಲಿ ಕಂಡುಬರುವ ಮೌಲ್ಯ ಸಾಹಿತ್ಯ ಮೌಲ್ಯ ಸಾಹಿತ್ಯಿಕ ಮೌಲ್ಯ, ಇದೊಂದು ಸಾಹಿತ್ಯಿಕ ಮೌಲ್ಯವಾಗಿದ್ದು, ತ್ರಿಪದಿಯನ್ನು ಕನ್ನಡಿನ ಛಂದಸ್ಸಿನ ತಾಯಿ ಬೇರು ಎಂದು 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 ಕರೆದವರು ಯಾರಂದರೆ ರಂಸಿ ಮುಗು ಮುಗಳಿಯವರು ಏನಂತ ಕರೀತಾರೆ ಅಂದರೆ ತ್ರಿಪದಿಯನ್ನು ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೀತಾರೆ. ತ್ರಿಪದಿಯನ್ನು ಕನ್ನಡ ಸಾಹಿತ್ಯದ ವೃತ್ತಗಳ ಗಾಯತ್ರಿ ಎಂದು ಕರೆದವರು ದ ರಾ ಬೇಂದ್ರೆಯವರು. ತ್ರಿಪದಿಗಳನ್ನು ಕನ್ನಡ ಛಂದಸ್ಸಿನ ಗಂಗೋತ್ರಿ ಎಂದು ಕರೆದವರು ಡಿ ಎಸ್ ಕರ್ಕಿಯವರು.
ಜನಪದ ಜಾಹ್ನವಿ ಅಂತ ಕರೆದವರಂದರೆ ಬಿ ಎಂ ಶ್ರೀಕಂಠಯ್ಯವರ ಕೃತಿ ಜನಪದ ಜಾಹ್ನವಿ. ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂಥ ಕೃತಿಯನ್ನು ರಂಸಿ ಮುಗಳಿಯವರು ಬರೀತಾರೆ. ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಶ್ರವಣಬೆಳಗೊಳ ಶಾಸನ, ಆಮೇಲೆ ತಮಟೆಕಲ್ಲು ಶಾಸನ ಅಂತ ಬರ್ತದೆ, ಗಂಗಾಧರಂ ಶಾಸನ ಅಂತ ಬರ್ತದೆ. ಇವು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಆದ್ರೂ ಕೇಳಿದರೂ ಕೇಳ್ಬೋದು, ಒಂದು ತರಗತಿಯಲ್ಲಿ ಮಾಡೋಣ. ಅಪ್ಪಿಮ ಅತ್ತಿಮಬ್ಬೆ ಶಾಸನ ಬರ್ತದೆ, ಆತಕೂರು ಶಾಸನ ಅಂತ ಬರ್ತದೆ, ಬೀಳೂರಿನ ಶಾಸನ ಅಂತ ಬರ್ತದೆ, ಜರೂರು ಶಾಸನ, ಶ್ರವಣಬೆಳಗೊಳ ಶಾಸನ ನಿಮಗೆಲ್ಲ ಗೊತ್ತಿದೆ, ಬುಕ್ಕರಾಯ ಹೊರಡಿಸ್ತಾನೆ. ಹಳೆಬೀಡಿನ ಶಾಸನ, ಬದಾಮಿ ಶಾಸನದ ಮಂಗಳೇಶನ ಶಾಸನ ಅದನ್ನು ನೋಡ್ಕೊಳ್ಳೋಣ. ಆಮೇಲೆ ಬೀಳೂರಿನ ಶಾಸನ, ವಿಷ್ಣುವರ್ಧನನ ಶಾಸನ ಇಷ್ಟು ನೋಡ್ಕೊಳ್ಳೋಣ. ಇಲ್ಲಿವರೆಗೂ ಈ ಒಂದು ತರಗತಿಯನ್ನು ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಏನಾದರೂ ಬದಲಾವಣೆಗಳು ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ ಮುಂದಿನ ಒಂದು ತರಗತಿಯಲ್ಲಿ ಇದರ ಮೇಲೆ ಪ್ರಶ್ನೆಗಳನ್ನು ಚರ್ಚಿಸಿ ಉಳಿದಂಥ ಶಾಸನಗಳನ್ನು ಚರ್ಚಿಸೋಣ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.